ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಬಾಗಲಕೋಟೆ ಜಿಲ್ಲೆಯಿಂದ ಒಂದು ಅಪ್ಡೇಟ್ ಬರ್ತಾ ಇರುವಂತದ್ದು. ಸೊ ಯಾವ್ದಕ್ಕೆ ಸಂಬಂಧಪಟ್ಟಿದ್ದು ಅಂದ್ರೆ, ಈ ಸಹಾಯಕ ಪ್ರಾಧ್ಯಾಪಕರ ಹುದ್ದೆಗಳಿಗೆ ಅರ್ಜಿಯನ್ನ ಆಹ್ವಾನ ಮಾಡಿರುವಂತದ್ದು. ಅಂದ್ರೆ ಈ ಶ್ರೀ ವೀರ ಪುಲಿಕೇಶಿ ವಿದ್ಯಾವರ್ಧಕ ಸಂಸ್ಥೆ ಅಂತಿದೆ, ಆ ಒಂದು ಸಂಸ್ಥೆ ಅಂಡರಲ್ಲಿ ಹಲವಾರು ಕಾಲೇಜಸ್ ಬರುತ್ತೆ. ನಾನು ಹೇಳ್ತೀನಿ ಯಾವ್ಯಾವ ಕಾಲೇಜು ಅಂತ. ಸೊ ಆಯಾ ಕಾಲೇಜಸ್ ಅಲ್ಲಿ ಯಾವ್ಯಾವ ಸಬ್ಜೆಕ್ಟ್ಗೆ ಎಷ್ಟೆಷ್ಟು ಈ ಸಹಾಯಕ ಪ್ರಾಧ್ಯಾಪಕ ಹುದ್ದೆಗಳಿದೆ ಅಂತ ಅಂದ್ಬಿಟ್ಟು ಅವರೇ ಮೆನ್ಷನ್ ಮಾಡಿದ್ದಾರೆ. ಮತ್ತೆ ಆ ಒಂದು ಹುದ್ದೆಗಳಿಗೆ ಬೇಕಾದಂತ ವಿದ್ಯಾರ್ಹತೆಯನ್ನು ಕೂಡ ಹೇಳಿದ್ದಾರೆ. ಒಂದು ನಾಲ್ಕರಿಂದ ಐದು ನಿಮಿಷದಲ್ಲಿ ಎಲ್ಲವನ್ನ ಮುಗಿಸ್ಬಿಡ್ತೀನಿ. ಸೊ ದಯಮಾಡಿ ಆ ಭಾಗದ ಅಭ್ಯರ್ಥಿಗಳು ಯಾರಿಗಾದ್ರೂ ಆಸಕ್ತಿ ಇದ್ರೆ ನೀವು ಅಪ್ಲಿಕೇಶನ್ ಹಾಕ್ಬೋದು. ಸೊ let's begins. ನೋಡಿ, ಇಲ್ಲಿ ಹೇಳಿದ್ದಾರೆ, ಇಲ್ಲಿ ಶ್ರೀ ವೀರ ಪುಲಿಕೇಶಿ ವಿದ್ಯಾವರ್ಧಕ ಸಂಸ್ಥೆ, ಈ ಸಂಸ್ಥೆಯ ವತಿಯಿಂದ ನಡೆಸುತ್ತಿರತಕ್ಕಂಥ ಬಾದಾಮಿಯ ಶ್ರೀ ಎಸ್ ಜಿ ಮಮದಾಪುರ ಕಲಾ ವಾಣಿಜ್ಯ ಮತ್ತು ವಿಜ್ಞಾನ ಮಹಾವಿದ್ಯಾಲಯದಲ್ಲಿ ನೋಡಿ, ಮೂರು ಇಲ್ಲಿ ಡಿಪಾರ್ಟ್ಮೆಂಟ್ ಇದೆ. ಒಂದು ಕಲಾ ವಿಭಾಗ, ವಾಣಿಜ್ಯ ವಿಭಾಗ ಮತ್ತೆ ವಿಜ್ಞಾನ ವಿಭಾಗ ಅಂತ. ಸೊ ನಾಲ್ಕು ವರ್ಷಗಳ ಸಂಯುಕ್ತ ಶಿಕ್ಷಣ ಪದವಿ course, I T E P ಅಂತ ಅದನ್ನ, ಇಂಟಿಗ್ರೇಟೆಡ್ ಟೀಚರ್ಸ್ ಎಜುಕೇಶನ್ ಪ್ರೋಗ್ರಾಮ್ ಅಂತ. ಸೊ ಅದರಲ್ಲಿ B A B Ed, B S C B Ed ಮತ್ತೆ ಬಿ ಕಾಮ್ ಬಿ ಎಡ್ ಈ ವಿಭಾಗದಲ್ಲಿ ಸಹಾಯಕ ಪ್ರಾಧ್ಯಾಪಕಗಳ ಹುದ್ದೆಗಳಿಗೆ ಅರ್ಜಿಯನ್ನ ಆಹ್ವಾನ ಮಾಡಲಾಗಿದೆ ಅಂತ ಹೇಳ್ತಾ ಇದ್ದಾರೆ ಇಲ್ಲಿ. ಸೊ ಯಾವ್ಯಾವ ಹುದ್ದೆಗಳಿದೆ ನೋಡಿ ಇಲ್ಲಿ, ಒಂದೊಂದೇ ಇದೆ, ಹೇಳ್ಬಿಡ್ತೀನಿ ನಾನು ನಿಮ್ಗೆ. ಸೊ ಮೊದಲನೇದು ಎಜುಕೇಶನ್, ಶಿಕ್ಷಣ. ಸೊ ಹುದ್ದೆಗಳ ಸಂಖ್ಯೆ ಬಂದು ಏಳು ಹುದ್ದೆಗಳಿದೆ. ಇದಕ್ಕೆ ಬೇಕಾದಂತ ವಿದ್ಯಾರ್ಹತೆ ಬಂದು M A, M S C, B Ed ಮತ್ತೆ ಎಂ ಎಡ್ ಅಂತ ಇದೆ. ಮೇ ಬಿ ಇದು ದೈಹಿಕ ಶಿಕ್ಷಣ ಹುದ್ದೆ ಅಂತ ಅನ್ಸುತ್ತೆ ಇದು. ನೆಕ್ಸ್ಟ್ ಕನ್ನಡ ವಿಷಯಕ್ಕೆ ಸುಮಾರು ಮೂರು ಹುದ್ದೆಗಳಿದೆ, ಸಹಾಯಕ ಪ್ರಾಧ್ಯಾಪಕ ಹುದ್ದೆಗಳು. ಇದಕ್ಕೆ ಬೇಕಾಗಿರ್ತಕ್ಕಂಥ ಎಜುಕೇಶನ್ ಕ್ವಾಲಿಫಿಕೇಶನ್ ಬಂದು ಎಂ ಎ, ಬಿ ಎಡ್ ಮತ್ತೆ ಎಂ ಎಡ್ ಅಂತ ಹೇಳಿದ್ದಾರೆ. ಇನ್ನು ಹಿಂದಿಗೆ ಮೂರು ಹುದ್ದೆಗಳು ಬರುತ್ತೆ, M A, B Ed, M Ed ಅಂತ ಹೇಳಿದ್ದಾರೆ. ಆಯಾ ವಿಷಯಗಳಲ್ಲಿ ಅವರು ಬಿ ಎಡ್ ಮತ್ತೆ ಎಂ ಎಡ್ ಅನ್ನ ಮಾಡಬೇಕಾಗಿರುತ್ತೆ ಅಷ್ಟೇ ಈಗ. ನೆಕ್ಸ್ಟ್ ಇಂಗ್ಲಿಷ್ನಲ್ಲಿ ಮೂರು ಹುದ್ದೆಗಳಿದೆ, ಎಂ ಎ, ಬಿ ಎಡ್ ಮತ್ತೆ ಎಂ ಎಡ್ ಅಂತ ಹೇಳಿದ್ದಾರೆ. ಸೊ ನೆಕ್ಸ್ಟ್ ರಾಜ್ಯಶಾಸ್ತ್ರ, M A, B Ed, M Ed ಅಂತ ಹೇಳಿದ್ದಾರೆ. ಅಂದ್ರೆ ಎಲ್ಲಾ ವಿಷಯಗಳು, ಪ್ರತಿಯೊಂದು ವಿಷಯಗಳು ಕೂಡ ಅದೇ ವಿಷಯದಲ್ಲಿ ಬಿ ಎಡ್ ಮತ್ತೆ ಎಂ ಎಡ್ ಅನ್ನ ಅವರು ಮಾಡಿರ್ಬೇಕು ಅಂತ ಇಲ್ಲಿ ಹೇಳಿದ್ದಾರೆ ಅಂತ ಅಷ್ಟೇ. ಈಗ ಸೈನ್ಸ್ ಬಂದ್ರೆ ಎಂ ಎಸ್ ಸಿ ಆಗಿರ್ಬೇಕಾಗತ್ತೆ ಅಲ್ವಾ? ಸೊ ಹಾಗೆ ಇಂಗ್ಲಿಷ್ ಅಂದ್ರೆ ಎಂ ಎ ಇಂಗ್ಲಿಷ್ ಮಾಡಿರ್ಬೇಕಾಗತ್ತೆ ಅವರು. ಸೊ ಆ ಥರ. ಇನ್ನು ಸೋಷಿಯಲ್ ಸೈನ್ಸ್ ಅಂದ್ರೆ ಅದರಲ್ಲಿ ಅವರು ಸ್ನಾತಕೋತ್ತರ ಪದವಿಯನ್ನು ಮಾಡಿರ್ಬೇಕು. ಕನ್ನಡ ಆದ್ರೆ ಸೊ ಎಂ ಎ ಕನ್ನಡ ಮಾಡಿರ್ಬೇಕಾಗತ್ತೆ. ಸೊ ಹಾಗೆ ಆಯಾಯ ವಿಷಯಕ್ಕೆ ಯಾವ್ಯಾವ ಒಂದು ಎಜುಕೇಶನ್ ಕ್ವಾಲಿಫಿಕೇಶನ್ ಆಗಿರಬೇಕು, ಅದನ್ನ ಮಸ್ಟ್ ಅಂಡ್ should ಅದು ಕ್ಲಿಯರ್ ಆಗಿರಬೇಕು ಅಂತ ಇಲ್ಲಿ ಹೇಳಿದ್ದಾರೆ ಇಲ್ಲಿ. ಸೊ ನೋಡಿ, ಅದೇ ರೀತಿ ಎಲ್ಲಾ ಹುದ್ದೆಗಳಿದೆ ನೋಡಿ ಇಲ್ಲಿ. ಸೊ here we go. ಇತಿಹಾಸ ಆಗಿರ್ಬೋದು, ಅರ್ಥಶಾಸ್ತ್ರ ಆಗಿರ್ಬೋದು, physics, chemistry, mathematics, zoology, botany, accountancy, business studies, physical director, librarian, art and craft ಅಂತ ಇದೆ. ಸೊ ಈ ತರ ನಂಬರ್ ಆಫ್ ಹುದ್ದೆಗಳನ್ನ ಅಲ್ಲಿ ಮೆನ್ಷನ್ ಮಾಡಿದ್ದಾರೆ ನೋಡಿ. ಆರ್ಟ್ ಅಂಡ್ ಕ್ರಾಫ್ಟ್ಗೆ ಎಂ ಪಿ ಎ ಮತ್ತೆ ಡಬ್ಲ್ಯೂ ವಿ ಅಂತಕ್ಕಂಥದ್ದು ಒಂದು ಎಜುಕೇಶನ್ ಕ್ವಾಲಿಫಿಕೇಶನ್ ಅದಾಗಿರ್ಬೇಕು ಅಂತ ಹೇಳಿದ್ದಾರೆ. ಇನ್ನು ಲೈಬ್ರರಿಯನ್ಗೆ so M L I S C ಅಂತ ಇದೆ, ಅದೊಂದು ಕ್ವಾಲಿಫಿಕೇಶನ್. ಈ ದೈಹಿಕ ನಿರ್ದೇಶಕರು, ಫಿಸಿಕಲ್ ಡೈರೆಕ್ಟರ್ಗೆ any degree with M P Ed ಅಂತ ಹೇಳಿದ್ದಾರೆ. Any degree with M P Ed ಆಗಿರಬೇಕು ಅಂತ ಹೇಳಿದ್ದಾರೆ. ಇನ್ನು ವ್ಯವಹಾರ ಅಧ್ಯಯನ ಅಂತ ಬಂದಾಗ M Com, B Ed, M Ed ನಿಮಗೆ ಗೊತ್ತೇ ಇದೆ ಅದು. ಸೊ ವ್ಯವಹಾರ ಅಧ್ಯಯನ, ಬಿಸ್ನೆಸ್ ಸ್ಟಡೀಸ್ಗೆ ಅದಕ್ಕೆ ಪೂರಕವಾದಂಥ ಎಜುಕೇಶನ್ ಕ್ವಾಲಿಫಿಕೇಶನ್ ಅವರು ಕಂಪ್ಲೀಟ್ ಮಾಡಿರಬೇಕು. ಸೊ ಇಷ್ಟು ಹುದ್ದೆಗಳ ವಿವರಗಳನ್ನ ಕೊಟ್ಟಾದ ನಂತರದಲ್ಲಿ ನೋಡಿ, ಇಲ್ಲಿ ಈ ಕೊನೆ ಪ್ಯಾರಾಗ್ರಾಫ್ಸ್ ಅಲ್ಲಿ ಹೇಳಿದ್ದಾರೆ ಕ್ಲಿಯರ್ ಕಟ್ ಆಗಿ ಸೂಚನೆ ಅಂತ ಇದೆ. ಸೊ ಏನ್ ಸೂಚನೆ? ಸ್ನಾತಕೋತ್ತರ ಪದವಿಯಲ್ಲಿ ಶೇಕಡ ಐವತ್ತೈದು ಪರ್ಸೆಂಟ್ ಅಂಕವನ್ನು ಗಳಿಸಿರಬೇಕು ಅಂತ, ಯಾವುದೇ ಹುದ್ದೆಗಳಿಗೆ ಅನ್ಸುತ್ತೆ ಮೇ ಬಿ ಇದು. So minimum fifty five percentage of score ಅನ್ನು ಅವ್ರು ಮಾಡಿರಬೇಕು ಅಂತ. ಜೊತೆಗೆ ಸೊ ಎನ್ ಇ ಟಿ ಆಗಿರ್ಬೋದು, ಸ್ಲೆಟ್ ಆಗಿರ್ಬೋದು, ಪಿ ಎಚ್ ಡಿ ಆಗಿರ್ಬೋದು, ಇವೆಲ್ಲ ಪಡೆದಿರಬೇಕು. ಅಂದ್ರೆ ಮೂರಲ್ಲಿ ಯಾವ್ದಾದ್ರು ಒಂದು ಅಂತ. So N E T, SLET, P H D. Next ಈ ಹುದ್ದೆಗಳಿಗೆ ನೇಮಕಾತಿ ಮಾಡಿಕೊಳ್ಳಲು ಅರ್ಹ ಅಭ್ಯರ್ಥಿಗಳಿಂದ ಅರ್ಜಿಯನ್ನು ಆಹ್ವಾನ ಮಾಡಲಾಗಿದೆ. ಸಹಾಯಕ ಪ್ರಾಧ್ಯಾಪಕರ ಹುದ್ದೆಗಳಿಗೆ ರಾಜ್ಯ ಸರ್ಕಾರಿ ಅನುದಾನಿತ ಸಂಸ್ಥೆಗಳ ಆಡಳಿತ ಮಂಡಳಿ ನಿರ್ದೇಶಿತ ವೇತನ ನೀಡಲಾಗುವುದು. ಸೊ ಅಲ್ಲಿ ಏನು ಪೇ ಸ್ಕೇಲ್ ಅನ್ನು ಅವ್ರಿಗೆ ಮಾಡಿದ್ದಾರೆ, ಸೊ ಅದೇ ರೀತಿಯಾದಂಥ ಪೇ ಸ್ಕೇಲ್ಸ್ ಅನ್ನ ಪ್ರೊವೈಡ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ನೆಕ್ಸ್ಟ್ ಸದರಿ ಹುದ್ದೆಗಳಿಗೆ ಅಂದ್ರೆ ನಾನು ಏನೆಲ್ಲ ಹೇಳಿದೆ ಹುದ್ದೆಗಳನ್ನ, ಸೊ ಆ ಎಲ್ಲಾ ಹುದ್ದೆಗಳಿಗೆ ಅರ್ಜಿ ಸಲ್ಲಿಸುವವರು ವೈಯಕ್ತಿಕ ಪರಿಚಯ ಪತ್ರ, ಜನ್ಮ ದಿನಾಂಕ, ಸ್ವಯಂ ದೃಢೀಕರಣ ಪತ್ರ, ಸಂಬಂಧಿಸಿದ ಪದವಿ ಪ್ರಮಾಣ ಪತ್ರ. ಫಾರ್ ಎಕ್ಸಾಂಪಲ್ ನೀವೇನಾದರೂ ಕೆಲವೊಂದು ಎಕ್ಸಾಮ್ಸ್ ಅಲ್ಲಿ ಕ್ವಾಲಿಫೈಡ್ ಆಗಿದ್ರೆ ಅರ್ಹತಾ ಪರೀಕ್ಷೆಗಳಲ್ಲಿ ಎನ್ ಇ ಟಿ ಆಗಿರ್ಬೋದು, ಸ್ಲೆಟ್ ಆಗಿರ್ಬೋದು, ಪಿ ಎಚ್ ಡಿ ಆಗಿರ್ಬೋದು, ಅದಕ್ಕೆ ಸಂಬಂಧಪಟ್ಟಂತ ಪ್ರಮಾಣ ಪತ್ರಗಳನ್ನು ನೀವು ಅಲ್ಲಿ ಕ್ಯಾರಿ ಮಾಡಬೇಕು. ದೃಢೀಕರಣ ಪ್ರಮಾಣ ಪತ್ರ ಮತ್ತೆ ಸೇವಾ ಪ್ರಮಾಣ ಪತ್ರದೊಂದಿಗೆ ಇನ್ ಕೇಸ್ ಈ ಒಂದು ಸಂಸ್ಥೆಗೆ ಅಪ್ಲಿಕೇಶನ್ ಹಾಕ್ಲಿಕ್ಕಿಂತ ಮುಂಚೆ ಮುಂಚೆ ಎಲ್ಲಾದರೂ ಬೇರೆ ಬೇರೆ ಸಂಸ್ಥೆಗಳಲ್ಲಿ ನೀವೇನಾದ್ರೂ ವರ್ಕ್ ಮಾಡಿದ್ರೆ ಅದಕ್ಕೆ ಸಂಬಂಧಪಟ್ಟಂತ ಪ್ರಮಾಣ ಪತ್ರಗಳು ಅಂತ ಅಷ್ಟೇ ಇಲ್ಲಿ. ಸೊ ಆ ಪ್ರಮಾಣ ಪತ್ರದೊಂದಿಗೆ ಅರ್ಜಿಯನ್ನ ನೋಡಿ ಯಾವ ಡೇಟಲ್ಲಿ ಹದಿನೈದು ಐದು ಎರಡ್ ಸಾವಿರದ ಇಪ್ಪತ್ತೈದರ ಒಳಗಾಗಿ, this month ಇದು ಈಗ ಹತ್ತು ಅಂದ್ರೆ ಸೊ ಫೈವ್ ಡೇಸ್ ಲೆಫ್ಟ್, ಇನ್ನು ಐದು ದಿನ ಉಳ್ಕೊಂಡಿದೆ ನಿಮಗೆ. ಸೊ ಹದಿನೈದು ಐದು ಎರಡ್ ಸಾವಿರದ ಇಪ್ಪತ್ತೈದರ ಒಳಗಾಗಿ ಕಾರ್ಯಾಧ್ಯಕ್ಷರು ಶ್ರೀ ವೀರ ಪುಲಿಕೇಶಿ ವಿದ್ಯಾವರ್ಧಕ ಸಂಸ್ಥೆ Badami five eight seven two zero one ಇವರಿಗೆ ಸಲ್ಲಿಸುವುದು. ಅರ್ಜಿ ಸಲ್ಲಿಸಿದ ಅರ್ಹ ಅಭ್ಯರ್ಥಿಗಳು ದಿನಾಂಕ ಇಪ್ಪತ್ತು ಐದು ಎರಡ್ ಸಾವಿರದ ಇಪ್ಪತ್ತೈದರಂದು ಸಂದರ್ಶನಕ್ಕೆ ಆಡಳಿತ ಮಂಡಳಿಯ ಸಭಾಭವನದಲ್ಲಿ ಸಂದರ್ಶನಕ್ಕೆ ಸ್ವಂತ ಖರ್ಚಿನಲ್ಲಿ ಹಾಜರಾಗಬೇಕು. ಯಾವುದೇ ರೀತಿಯ ಟಿ ಎ ಡಿ ಎ ಆಗಲಿ ಅವರು ಇಲ್ಲಿ ಬರ್ಸಲ್ಲ, ಅವರೇ ಸ್ವತಃ ಖರ್ಚನ್ನು ಹಾಕೊಂಡು ಅಲ್ಲಿ ಹೋಗ್ಬೇಕಾಗತ್ತೆ. ನೋಡಿ ಇಲ್ಲಿ ನೀವು ಅಪ್ಲಿಕೇಶನ್ ಹಾಕ್ಬೇಕಾಗಿರೋದು ಹದಿನೈದನೇ ತಾರೀಕು ಒಳಗಡೆ. ಸೊ ಅದಾದ ತಕ್ಷಣ ನಿಮಗೆ ನಿಮ್ಮ ಎಲ್ಲ ಅಪ್ಲಿಕೇಶನ್ಸ್ ಅನ್ನು ಅವ್ರು ಪರಿಶೀಲನೆ ಮಾಡಿ ಇಪ್ಪತ್ತನೇ ತಾರೀಕು ಮೇ ಬಿ, ಅಂದ್ರೆ ಎಲ್ಲರಿಗೂ ಇಂಟರ್ವ್ಯೂ ಮಾಡ್ಬೋದು ಅನ್ಸುತ್ತೆ may be according to me. So ಇಪ್ಪತ್ತನೇ ತಾರೀಕು ಇಂಟರ್ವ್ಯೂ ಇರುತ್ತೆ. ಅಲ್ಲಿ ಹೇಳಿದ್ರೆ ಅಡ್ರೆಸ್ ಎಲ್ಲಿ ಅಂತ ನೋಡಿ, ಇಲ್ಲಿ ಹೇಳಿದ್ರಲ್ಲ ಇಲ್ಲಿ ಆ ಆಡಳಿತ ಮಂಡಳಿಯ ಸಭಾಭವನ, ಅದೇ ಅಡ್ರೆಸ್ ಅಲ್ಲಿ ಕಾರ್ಯಾಧ್ಯಕ್ಷರು ಶ್ರೀ ವೀರಪುಲಿಕೇಶಿ ವಿದ್ಯಾವರ್ಧಕ ಸಂಸ್ಥೆ ಬಾದಾಮಿ ಅಂತ ಅಲ್ಲಿ ಇರ್ತಕ್ಕಂಥ ಸಭಾಭವನದಲ್ಲಿ ಅವರು ಇಂಟರ್ವ್ಯೂ ಮಾಡ್ತಾರೆ. ಸೊ ಇದು ಅಫಿಷಿಯಲ್ ಆಗಿ ಅವ್ರ ಕಡೆಯಿಂದ ಬಂದಿದೆ. ನೋಡಿ ಇಲ್ಲಿ ಕಾಂಟ್ಯಾಕ್ಟ್ ನಂಬರ್ಸ್ ಅಂತೂ ಸೊ ಆರು ಮೊಬೈಲ್ ಸಂಖ್ಯೆಯನ್ನೇ ಕೊಟ್ಟಿದ್ದಾರೆ. ಸೊ ನಾನು ಹೇಳಿದಂಥ ಮಾಹಿತಿಯನ್ನು ಹೊರತುಪಡಿಸಿ ಇನ್ನೂ ನಿಮಗೆ ಜಾಸ್ತಿ ಇನ್ಫಾರ್ಮೇಶನ್ಸ್ ನೀಡಿದರೆ ಸೊ ಸಿಕ್ಸ್ ಮೊಬೈಲ್ ನಂಬರ್ಸ್ ಕೊಟ್ಟಿದ್ದಾರೆ ಇಲ್ಲಿ. ಸೊ ದಯಮಾಡಿ ನೀವು ಇಲ್ಲಿಗೆ ಆ ಅಂಕಿಗಳಿಗೆ ಕಾಲ್ ಮಾಡಿ ನೀವು ಬೇಕಾದಂಥ ಮಾಹಿತಿಯನ್ನು ಪಡ್ಕೊಳ್ಳಿಕ್ಕೆ ನಿಮಗೆ ಅವಕಾಶ ಇದೆ. ಸೊ ದಯಮಾಡಿ ಯಾರಿಗೆಲ್ಲ ಆಸಕ್ತಿ ಇದೆಯೋ ಆ ಬಾಗಲಕೋಟೆ ಭಾಗದ ಅಭ್ಯರ್ಥಿಗಳು ಈ ಸಹಾಯಕ ಪ್ರಾಧ್ಯಾಪಕರ ಹುದ್ದೆಗಳಿಗೆ ಅಪ್ಲಿಕೇಶನ್ ಹಾಕಬೇಕು ಅಂತ ಅನ್ಕೊಂಡಿದ್ದಾರೋ ಸೊ ಹದಿನೈದನೇ ತಾರೀಕು ಒಳಗಡೆ ಅಪ್ಲಿಕೇಶನ್ ಹಾಕಿ ಅಂತ ಹೇಳ್ತಾ, ಸೊ ಧನ್ಯವಾದ ಈ ಒಂದು ವಿಡಿಯೋನ ವಾಚ್ ಮಾಡೋದಕ್ಕೆ.